ಆ ಹೆಣ್ಣು ಮಗಳಿಗೆ ಮಾತು ಯಾವಾಗ ಬರ್ತತೆ, ಅವನ ಮೋಕ್ಷ ಯಾವಾಗ ಸಿಗ್ತದ, ಉತ್ಪನ್ನ. ಇವನು ಆ ಪುಣ್ಯ ಪುರುಷನ ಹತ್ರ ಬರ್ತಾನ ಈ ಯುವಕ. ಆ ಪುಣ್ಯ ಪುರುಷ ಹೇಳ್ತಾನ, ನೋಡಪ್ಪ, ನೀ ಏನ್ ಪ್ರಶ್ನೆ ಕೇಳ್ಬೇಕಂತ ಅದಲ್ಲ, ಒಟ್ಟೆ ಮೂರೇ ಪ್ರಶ್ನೆಗೆ ನಾ ಉತ್ತರ ಕೊಡ್ತೇನೆ, ನಾಲ್ಕನೇ ಪ್ರಶ್ನೆಗೆ ನನ್ನ ಬಲ್ಲಿ ಉತ್ತರ ಇಲ್ಲ, ನೀ ಮೂರು ಮಾತ್ರ ಕೇಳಬೇಕು. ಇವನ್ ಬಲ್ಲಿ ಎಷ್ಟದ ಪ್ರಶ್ನೆ? ನಾಲ್ಕದವ. ತಂದು ಬಡತನ ಯಾವಾಗ ನಿವಾರಣೆ ಆಗ್ತದ, ಮಾತು ಯಾವಾಗ ಬರ್ತದ ಒಬ್ಬರದು ಬೇರೆಯವ್ರದದ, ಮೋಕ್ಷ ಯಾವಾಗ ಸಿಗ್ತದ ಇನ್ನೊಬ್ರದದ, ಉತ್ಪನ್ನ ಆ ಹೊಲ ಯಾವಾಗ ಚೆನ್ನಾಗಿ ಬೆಳೀತದ ಇನ್ನೊಬ್ರದ. ನಾಲ್ಕು ಪ್ರಶ್ನೆ ಅವನ ಬಲ್ಲಿ ಅದಾವ. ಆದ್ರೆ ಪುಣ್ಯ ಪುರುಷ ಹೇಳ್ತಾನ ಮೂರೇ ಕೇಳ್ಬೇಕಂತ. ಹಾಗೆ ವಿಚಾರ ಮಾಡ್ತಾನ, ನನ್ನ ಪ್ರಶ್ನೆ ಬೀಳು, ಆ ಮೋಕ್ಷ ಅದು ಆ ತಪಸ್ಸದು ಬೀಳು, ತಪಸ್ಸು ಅವನು ವಯಸ್ಸಾಗ್ಯದ, ರೈತ ನಮ್ಮ ದೇಶಕ್ಕೆ ಅನ್ನ ಕೊಡುವಂತ ವ್ಯಕ್ತಿ, ಅವನ ಪ್ರಶ್ನೆನೂ ಕೂಡ ಮುಖ್ಯ, ಆ ಹೆಣ್ಣು ಮಗಳು ಮಾತು ಬರ್ತಾ ಇಲ್ಲಲ್ಲ ಅದು ಕೂಡ ಮುಖ್ಯ, ನನ್ನ ಬಡತನ ಅದ. ಕೊನೆಗೆ ಏನು ವಿಚಾರ ಮಾಡ್ದ, ಆಯ್ತೈತೆ ಮೂರೇ ಪ್ರಶ್ನೆಗೆ ಅವನು ಉತ್ತರ ಪಡಿತಾನ. ತನ್ನ ಪ್ರಶ್ನೆ ಬಿಟ್ಟ, ನನ್ನ ಬಡತನ ಯಾವಾಗ ಮಾಡ್ತಾನ ಬಿಟ್ಟವ. ವಾಪಸ್ ಬಂದ ರೈತ ಕಾಯ್ತಾ ಇದ್ದ, ಏನು ನನ್ನ ಪುಣ್ಯ ಪುರುಷ ಉತ್ತರ ಕೊಟ್ಟನೇನು ಅಂತ ಕೇಳ್ದ. ಏ ಕೊಟ್ಟ. ಏನು? ಏನಿಲ್ಲ, ನಿಮ್ಮ ಬನ್ನಿ ಗಿಡ ಅದಲ್ಲ ಹೊಲದಾಗ, ಆ ಬನ್ನಿ ಗಿಡದ ನೆರಳ ಬೆಳಗ್ಗೆ ಎಲ್ಲಿಗೆ ಬೀಳ್ತದಲ್ಲ ಅಲ್ಲಿ ಬಂಗಾರದ ಕಳಸದವ. ಆ ಬಂಗಾರದ ಕಳಸಿರೋ ಕಾರಣಕ್ಕಾಗಿ ಇಲ್ಲಿ ಉತ್ಪನ್ನ ಬರ್ತಾ ಇಲ್ಲ ಅಂತ ಮಾತನ್ನು ಹೇಳಿದ್ದಾರೆ. ಆಗ ಹೋಗಿ ಹಡ್ಡಿ ನೋಡ್ತಾರೆ ಸಲಿಕೆಲೆ, ಅಲ್ಲಿ ಬಂಗಾರ ಕಳಸಿದ್ದು. ಅವನ್ನ ತೆಗಿತಾನ, ರೈತ ಹೇಳ್ತಾನ, ನನಗೆ ಈ ಬಂಗಾರ ಕಳಸ ಬೇಕಾಗಿಲ್ಲ, ನನಗೆ ಉತ್ಪನ್ನ ಬಂದ್ರೆ ಸಾಕು, ಇದನ್ನ ನೀನೇನ್ ಪ್ರಶ್ನೆ ತಗೊಂಡಿಲ್ಲ, ಈ ಬಂಗಾರ ಕಳಸ ನೀನೇ ತಗೊಂಡೋಗತ್ತ ಕೊಟ್ಬಿಟ್ಟ. ತಪಸ್ವಿ ಹತ್ರ ಬರ್ತಾನ, ತಪಸ್ವಿ ಕಾಯ್ತಾ ಇದ್ದ, ನನ್ನ ಪ್ರಶ್ನೆಗೆ ಉತ್ತರ ಸಿಗ್ತಾನ. ಏ ಸಿಕ್ತ, ನಿಮ್ದು ಉತ್ತರ ಹೇಳ್ಯಾರ. ಯಾಕೆ ನಿಮ್ಮ ಮೋಕ್ಷ ಸಿಕ್ಕಿಲ್ಲ ಅಂದ್ರ ನಿಮ್ಮ ಜಟಾಯದಲ್ಲಿ ರತ್ನ ಇಟ್ಕೊಂಡು ಕೂತೀರಿ ನೀವು, ಆ ರತ್ನದ ಕಾರಣಕ್ಕಾಗಿ ವ್ಯಾಮೋಹ ಹೆಚ್ಚಾಗಿದೆ ನಿನಗ, ನೀನು ಅದನ್ನ ಬೇರೆಯವ್ರಿಗೆ ಕೊಟ್ಟಾಗ ನೀನು ಮುಕ್ತಿ ಸಿಗ್ತದಂತ ಹೇಳಿದ್ದಾರಂತ. ಆಗ ಅವ್ನು ಖುಷಿ ಆಗ್ತದ, ತನ್ನ ತಲೆಯಾಗಿರೋದು ರತ್ನ ಇಟ್ಕೊಂಡು ಜಡಿ ಕಟ್ಕೋತಿದ್ದ, ಇದನ್ನ ಬೇಡ ಬೇಡ ಕೇರೆ ಯಾ ಇದನ್ನ ನೀನೇ ತೊಗೊಂಡೋಗ್ತೇವೆ ಆ ಯುವಕನಿಗೆ ಕೊಟ್ಟು ಬಿಟ್ಟ. ಮೂರನೇದು ಹೆಣ್ಣು ನೀರು ಕೊಟ್ಟಿದ್ರಲ್ಲ ಅವ್ರ ಮನೆಗೆ ಬರ್ತಾನ, ನನ್ನ ಮಗಳಿಗೆ ಮಾತು ಯಾವಾಗ ಬರ್ತಂತ ಹೇಳಿದಾರ. ಆ ಹುಡುಗಿ ಯಾರನ್ನು ಫಸ್ಟ್ ನೋಡಿ ಮಾತಾಡ್ತಾಳಲ್ಲ ಅವನಿಗೆ ಅದು ಮದುವೆ ಮಾಡಿ ಕೊಡ್ಬೇಕಂತ ಹೇಳ್ಯಾರ. ಹಿಂಗೇಟಿಗೆ ಆ ಹುಡುಗಿ ಮನೆಯಿಂದ ಬರೋದಕ್ಕ ಇವ್ ನೋಡೋಟಿಗೆ ಮಾತು ಸ್ಟಾರ್ಟ್ ಆಗಿಬಿಡ್ತು.
ತಾಯಿ ಆ ಯುವಕನಿಗೆ ಮದುವೆ ಮಾಡಿ ಕೊಟ್ಟರು. ಮೂರು ಉತ್ತರ ತಗೊಂಡು ಮನೆಗೆ ಬಂದ. ಇವ್ರ ತಾಯಿ ಕೇಳ್ತಾಳ, ನಮ್ಮ ಬಡತನ ಯಾವಾಗ ನಿವಾರಣೆ ಆಗ್ತದ ಅಂತ ಕೇಳ್ಕೊಂಬಾತ. ಆಗ ನನ್ನ ಬಂಗಾರನೂ ಸಿಕ್ತು, ಮುತ್ತುರತ್ನನೂ ಸಿಕ್ತು, ಹೆಂಡತಿನೂ ಸಿಕ್ಕಳು. ಯಾಕ ಯಾಕ ಇನ್ನೊಬ್ಬರಿಗೆ ಸೇವೆ ಮಾಡಿದ್ದಕ್ಕಾಗಿ ಭಗವಂತ ಅವನನ್ನು ಎತ್ತಿ ಹಿಡದ ಅಲ್ಲಿ ಇರ್ತಕ್ಕ. ಅಲ್ಲಿ ಒಂದು ಸ್ವಾರ್ಥ ಇಲ್ಲ, ಅವನಲ್ಲಿ ಸ್ವಾರ್ಥ ಇತ್ತಂತಂದು ಪ್ರಶ್ನೆ ಕೇಳ್ತಿದ್ದ. ಎರಡನೇದು ತ್ಯಾಗ ಅದ, ಮೂರನೇದು ಕರುಣೆ ಅದ. ಎಲ್ಲಿ ಸ್ವಾರ್ಥ ಇರೋದಿಲ್ಲ, ಎಲ್ಲಿ ತ್ಯಾಗ ಇರ್ತದ, ಎಲ್ಲಿ ಕರುಣೆ ಇರ್ತದ, ಅಲ್ಲಿ ಭಗವಂತ ನಿಮ್ ಜೊತೆ ಇರ್ತಾನ. ಆ ರೀತಿ ನೀವು ಇವತ್ತು ಉಗಾದಿಯ ಈ ಸಂದರ್ಭದಲ್ಲಿ ನೀವೆಲ್ಲರೂ ಸಂಕಲ್ಪ ಮಾಡಬೇಕು. ನಿಮಗ್ ಎಷ್ಟು ಸಾಧ್ಯ ನಿಮ್ ಜೊತೆ ಇದ್ದವರಿಗೆ, ನಿಮ್ ಸುತ್ತಮುತ್ತ ಸಹಾಯ ಮಾಡೋದು ಕಲೀರಿ, ಸ್ಯಾಕ್ರಿಫೈಸ್ ಮಾಡ್ರಿ, ತ್ಯಾಗ ಮಾಡ್ರಿ. ಒಂದೊಂದ್ಸಲ ನಮ್ಮ ಸುಖಕ್ಕಿಂತ ಇನ್ನೊಬ್ಬರ ಸುಖಕ್ಕೆ ಮಹತ್ವ ಕೊಡಿ, ಇನ್ನೊಬ್ಬರ ಬಗ್ಗೆ ಕರುಣೆ ತೋರ್ಸ್ರಿ, ಅದು ಬದುಕು ಸುಂದರ ಆಗ್ತದಂತ ಮಾತನ್ನ ಹೇಳ್ತಾ ಇಂಥ ಒಂದು ಅಪರೂಪದ ಕಾರ್ಯಕ್ರಮ ಪಾಲ್ಗೊಂಡಿರುವಂತ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಸಲ್ಲಿಸ್ತಾ ಒಂದು ಹೊಸ ದೃಷ್ಟಿಕೋನ ನಿಮ್ಮ ಬದುಕಿನಲ್ಲಿ ಬೆಳಿಲಂತ ಹಾರೈಸುತ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪರರ ಸೇವೆಯೇ ಪರಮಾನಂದ ಎನ್ನುವುದರ ಮೂಲಕ ಯುವಕ ಯುವತಿಯರಿಗೆ ಶ್ರೇಷ್ಠ ತ್ಯಾಗದ ಮೂಲಕ ಸಾಧನೆ ಮಾಡಿ ಎಂದು ಕರೆ ಕೊಟ್ಟ ಗುರುಗಳಿಗೆ ಕೃತಜ್ಞತೆಗಳು. ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಪ್ರಶಸ್ತಿ ವಿತರಣೆ. ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೇಷ್ಠ ಸರಣಿಯಲ್ಲಿ ಗುರುತಿಸಿಕೊಂಡಂತ ವಿದ್ಯಾರ್ಥಿಗಳ ಮತ್ತು ವಿದ್ಯಾರ್ಥಿನಿಯರ ಹೆಸರುಗಳನ್ನ ನಮ್ಮ ಉಪನ್ಯಾಸಕರು ಘೋಷಣೆ ಮಾಡಬೇಕು. ಮೊದಲಿಗೆ ಸಚಿನ್ ಸರ್.
ಮೊದಲು ಚಿಕ್ಕ ಮಕ್ಕಳು ಬರೆದಿರುವಂತಹ ಪರೀಕ್ಷೆಯಲ್ಲಿ ಪ್ರಥಮ ಅಂಕ ಅವರಿಗೆ ಸಂಗಮೇಶಣ್ಣ ಬಬಲೇಶ್ವರ್ ಅವರು ಬಹುಮಾನ ಪ್ರಶಸ್ತಿಯನ್ನು ಕೊಡಬೇಕಾಗಿ ವಿನಂತಿ. ಪ್ರಥಮ ಬಹುಮಾನ 9900481784, 8123086974.